ಆ ಸಿನಿಮಾ ಸಂಬಂಧಪಟ್ಟಿದ್ದು ಅದು ಒಂದು ಹಮ್ ದೋ ಹಮಾರೆ ಬಾರಾ ಅಂತ ಒಂದು ಸಿನಿಮಾ ಬಾಲಿವುಡ್ನಲ್ಲಿ ಮಾಡಿ ಅದು ಮಾಡಿದರು, ಎಷ್ಟೋ ಕೋಟಿ ದುಡ್ಡು ಹಾಕಿ ಮಾಡಿದರು. ಅದರ ನಂತರ ಸೆನ್ಸರ್ ಬೋರ್ಡು ಹಮ್ ದೋ ಹಮಾರೆ ಬಾರಾ ಅಂತ ಸಿನಿಮಾಗೆ 11 ಕಟ್ಸ್ ಕೊಟ್ಟು ಒಂದು ಅವರ ಟೈಟಲನ್ನು ಬದಲಾಯಿಸಬೇಕು ಅಂತ ಮಾಡಿ ಹಮಾರೆ ಬಾರಾ ಅಂತ ಸಿನಿಮಾ ಅದು ಇದೇ ಜೂನ್ 7ನೇ ತಾರೀಕು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಇವಾಗ ಕರ್ನಾಟಕ ಸರ್ಕಾರ ಬರೀ ಟ್ರೈಲರ್ ನೋಡಿ ಕೆಲವು ಮುಸ್ಲಿಂ ಸಂಘಟನೆಗಳು ಅದರ ಹೋರಾಟ ಮಾಡಿ, ಕೆಲವು ಸಂಘಟನೆಗಳು ಅದರ ಮೇಲೆ ಹೋರಾಟ ಮಾಡಿ ಅದು ಬಿಡುಗಡೆ ಆಗಬೇಕು ಆಗಬಾರ್ದು ಅನ್ನೋ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಅದನ್ನು ನಿಷೇಧ ಮಾಡಿದೆ. ನಾನು ನೋಡಿ ಇಷ್ಟು ವರ್ಷಗಳಿಂದ ವಾಕ್ ಸ್ವತಂತ್ರ, ಅಭಿವ್ಯಕ್ತಿ ಸ್ವತಂತ್ರ, ಆರ್ಟಿಕಲ್ 19 ಎತ್ತಿಡಿಯೋಕ್ಕೆ ಎಷ್ಟೋ ಹೋರಾಟಗಳು ಮಾಡ್ಕೊಂಡ್ಬಂದಿದ್ದೀನಿ. ನಮಗೆ ಬ್ರಾಹ್ಮಣ್ಯದ ಹೋರಾಟ 2021 ಕೂಡ ಒಂದು ವಾಕ್ ಸ್ವತಂತ್ರದ ಹೋರಾಟ, ಹಂಸಲೇಖವ್ರದ್ದು ಕೂಡ ಆ ಪೇಜಾವರ್ ಮಠದ ಬಗ್ಗೆ ವಿಚಾರ ಬಂದಾಗ ಅದು ಮಾಂಸ ಅಥವಾ ಮಾಂಸಾಹಾರಿ ಸಸ್ಯಾಹಾರಿ ಬಗ್ಗೆ ಹೋರಾಟ ಅಲ್ಲ, ಅದು ಕೂಡ ವಾಕ್ ಸ್ವತಂತ್ರದ ಹೋರಾಟ. ಇವತ್ತು ಕೂಡ ನಮ್ಮ ವಾದದಲ್ಲಿ ಹಮಾರೆ ಬಾರಾ ಅನ್ನೋ ಸಿನಿಮಾ ಅದನ್ನು ಬ್ಯಾನ್ ಮಾಡೋದು, ಅದು ಏನು ಟ್ರೈಲರ್ ನೋಡ್ಕೊಂಡು ಬ್ಯಾನ್ ಮಾಡೋದು, ಅದು ಮುಖ್ಯವಾಗಿ ಕೋರ್ಟ್ಸು ಕೂಡ ಅದಕ್ಕೆ ಪರ್ಮಿಷನ್ ಕೊಟ್ಟಿದೆ ಬಾಂಬೆ ಹೈಕೋರ್ಟ್ ಅದನ್ನು ರಿಲೀಸ್ ಆಗೋಕ್ಕೆ. ಆದರೂ ಕೂಡ ಅವರು ಬ್ಯಾನ್ ಮಾಡ್ತಿರೋದು ಇದು ವಾಕ್ ಸ್ವತಂತ್ರದ ಉಲ್ಲಂಘನೆ. ಕಾಂಗ್ರೆಸ್ ಸರ್ಕಾರ ಎಷ್ಟೋ ಸಲ BJP walk ಸ್ವತಂತ್ರದ ಉಲ್ಲಂಘನೆ ಮಾಡುತ್ತೆ ಅನ್ನೋ ಕಾರಣಕ್ಕೆ ಅವರು ಮಾಡಿದ್ದಾರೆ, BJPನೂ ಮಾಡಿದ್ದಾರೆ. ಅವ್ರ ಬಗ್ಗೆ ತಾವು ಒಂದು ಆಪೋಸಿಷನಲ್ಲಿದ್ದಾಗ ತಪ್ಪು ಹುಡುಕ್ತಾರೆ. ಆದರೆ ಯಾವಾಗ ಅಧಿಕಾರ ಬರ್ತಾರೋ ಅವರೇ ಒಂದು ಓಲೈಕೆ ರಾಜಕೀಯ ಮಾಡೋಕ್ಕೋಸ್ಕರ ವಾಕ್ ಸ್ವತಂತ್ರನ ಉಲ್ಲಂಘನೆ ಮಾಡ್ತಾರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯನ ಉಲ್ಲಂಘನೆ ಮಾಡ್ತಾರೆ. ಸಿನಿಮಾದಿಂದ ಸೆನ್ಸರ್ ಬೋರ್ಡ್ನಲ್ಲಿ ಪರ್ಮಿಷನ್ ಸಿಕ್ಕಿದ್ರು, ಕೋರ್ಟ್ನಲ್ಲೂ ಕೂಡ ಬಿಡುಗಡೆ ಮಾಡೋಕ್ಕೆ ಪರ್ಮಿಷನ್ ಸಿಕ್ಕಿದ್ರು, ಬರೀ ಟ್ರೈಲರ್ ನೋಡ್ಕೊಂಡು ಬ್ಯಾನ್ ಮಾಡಿದ್ದಾರೆ. ಮತ್ತು ಈ ವಿಚಾರದಲ್ಲಿ ಸಿನಿಮಾದ ಸ್ವಾಸ್ಥ್ಯ ಹಾಳು ಮಾಡಿದ ಸಮಾಜ ಸಿನಿಮಾದಿಂದ ಅಂತ ಹೇಳ್ತಾರೆ. ಅಂದರೆ ಪ್ರತಿಯೊಂದು ಸಿನಿಮಾದಲ್ಲೂ ಆ್ಯಕ್ಷನ್ ಸೀನ್ಗಳಿರುತ್ತೆ. ಆ್ಯಕ್ಷನ್ ಸೀನ್ಗಳಿದ್ದಾಗ ಎಷ್ಟೋ ಒಡೆಯೋದು ಬಡಿಯೋದು ಕೊಲೆ ಮಾಡೋದು ನಡೆಯುತ್ತೆ. ಆ ಸಿನಿಮಾಗಳು ನಾನು ಜೈಲ್ಗೆ ಹೋಗಿದ್ದಾಗ ಕೆಲವು ಯುವಕರು ಹೇಳೋದು ಸಿನಿಮಾ ನೋಡಿಕೊಂಡೇ ನಾನು ಕೊಲೆ ಮಾಡಿರೋದು ಅಂತ ಹೇಳ್ತಾರೆ. ಹಾಗಾದರೆ ಪ್ರತಿಯೊಂದು ಸಿನಿಮಾ ಯಾವುದಾದ್ರೂ ಒಂದು ಟ್ರೈಲರ್ನಲ್ಲಿ ಅದರಲ್ಲಿ ಒಂದು ಫೈಟ್ ಬಂದರೆ ಅದನ್ನು ಬ್ಯಾನ್ ಮಾಡ್ತೀರಾ? ಅಥವಾ ಕೆಲವು ಸಿನಿಮಾದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ತೋರಿಸೋ ಸಿನಿಮಾಗಳು ಎಷ್ಟೋ ಇದೆ. ಆ ಸಿನಿಮಾಗಳು ಮಹಿಳೆಯರ ದಬ್ಬದು, ಲೈಂಗಿಕ ಕಿರುಕುಳ ಮಾಡೋದನ್ನು ತೋರಿಸ್ತಾರೆ, ಸಿನಿಮಾದಲ್ಲಿ ಹೀರೋ ಮಾಡೋದೇ ತೋರಿಸ್ತಾರೆ. ಅದು ಮಹಿಳೆಯರ ಮೇಲೆ ಎಷ್ಟು ಪ್ರಭಾವ ಬೀರೋದು ಅನ್ನೋ ನಮ್ಗೆ ಗೊತ್ತಿದೆ ಒಂದು ಸಮಾಜದಲ್ಲಿ ಮತ್ತು ಗಂಡಸರು ವರ್ತನೆ ಮಾಡೋದ್ರಲ್ಲಿ. ಹಾಗಾದರೆ ಆ ಸಿನಿಮಾಗಳನ್ನು ಬ್ಯಾನ್ ಮಾಡ್ತೀರಾ? ಬ್ಯಾನಿಂಗ್ ಹೋದರೆ ಎಲ್ಲ ಸಿನಿಮಾಗಳನ್ನು ಬ್ಯಾನ್ ಮಾಡೋಕ್ಕೆ ಶುರು ಮಾಡಬೇಕು. ಅದನ್ನು ಮಾಡೋದು ಬಿಟ್ಟು ನೀವು ಸಿನಿಮಾನ ವಿರೋಧ ಮಾಡ್ತೀರಾ ಅಂದರೆ ನೀವು ಒಂದು ಸಿನಿಮಾ ಮಾಡಿ, ನಿಮಗೆ ಹಮಾರೆ ಬಾರಾ ಸಿನಿಮಾ ನೋಡ್ದೇನೆ ನೀವು ಅದನ್ನು ಬ್ಯಾನ್ ಮಾಡಿಸ್ತೀರಾ ಅಂದರೆ ನೀವು ಆ ಸಿನಿಮಾ ನೋಡ್ಬಿಟ್ಟು ಅದರ ಸಮಸ್ಯೆಗಳು ಏನೇನಿದೆ ಅದರ ಅರ್ಥ ಮಾಡ್ಕೊಂಡು ಅದರ ಸಂದೇಶ ಒಪ್ಪದೇ ಇದ್ದರೆ ಅದನ್ನು ವಿರೋಧ ಮಾಡಿ ನೀವು ಒಂದು ಸಿನಿಮಾ ಮಾಡಿ ಕೋಟಿ ಕೋಟಿ ರೂಪಾಯಿ ಹಾಕ್ಬಿಟ್ಟು ಜನನ ಸೆಳೆಯೋಕ್ಕೋಸ್ಕರ ನೀವು ಒಂದು ಸಿನಿಮಾ ಮಾಡಿ, ನಿಮಗೂ ಎಲ್ಲ ಹಕ್ಕಿದೆ.
ಆದರೆ ಅದು ಬಿಟ್ಟು ಸಿನಿಮಾಗಳನ್ನ ನಿಮ್ಗೆ ಇಷ್ಟ ಇಲ್ಲದೆ ಇರೋ ವಿಚಾರ ಮಾಡ್ತಾರೆ ಅಂತ ಒಂದು ಊಹಾಪೋಹದಲ್ಲಿ ಮಾಡಿಬಿಟ್ಟು ನೀವು ಅದನ್ನು ಬ್ಯಾನ್ ಮಾಡೋದು ಅದು ವಾಕ್ ಸ್ವಾತಂತ್ರ್ಯ ಉಲ್ಲಂಘನೆ. ನಾನು ಬರೀ ಹಮಾರೆ ಭಾರತ್ ವಿಚಾರ ಅಷ್ಟೇ ಹೇಳ್ತಾ ಇಲ್ಲ, ಯಾವುದೇ ಸಿನಿಮಾ ಯಾವುದೇ ಧರ್ಮದ ವಿಚಾರಗಳಿಗೆ ಎಲ್ಲಾದರೂ ಧಕ್ಕೆ ಬರುತ್ತೆ ಅಂತ ಒಂದು ಊಹಾಪೋಹ ಇದ್ದರೆ ಅದು ಸಿನಿಮಾ ನೋಡಿದ ಮೇಲೆ ಚರ್ಚೆಗಳಾಗಬೇಕು ಹೊರತು ಅದಕ್ಕಿಂತ ಮುಂಚೆ ಬ್ಯಾನ್ ಮಾಡೋದು ನಾನು ಒಪ್ಪಲ್ಲ. ನಾನು ನಿಜ ಹೇಳಬೇಕಂದ್ರೆ ಬೆಂಗಾಲ್ನಲ್ಲಿ ಮಮತಾ ಬ್ಯಾನರ್ಜಿನೂ ಕೂಡ ಇದು ಕಾಶ್ಮೀರ್ ಫೈಲ್ಸ್, ಕಾಶ್ಮೀರ್ ಸ್ಟೋರಿ, ಆ ಸಿನಿಮಾನೂ ಕೂಡ ಬ್ಯಾನ್ ಮಾಡಿದೆ, ನಾನು ವಿರೋಧ ಮಾಡಿದೆ. ಆದರೆ ನಾನು ಒಂದು ಹೇಳ್ತೀನಿ, ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಮುಸಲ್ಮಾನರ ವಿರುದ್ಧ ಎಷ್ಟೋ ಸಿನಿಮಾಗಳು ನನಗೆ ಅವಕಾಶಗಳು ಬಂದಿದೆ, ದುಡ್ಡು ದುಡ್ಡು ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕೊಡ್ಬೋದು ಅಂತ ಮಾತಾಗಿತ್ತು. ಆದರೆ ನಾನು ಆ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಮಾಡಲ್ಲ. ಯಾಕಂದರೆ ನನಗೆ ಒಬ್ಬ ನಟನಾಗಿ ಒಬ್ಬ ವ್ಯಕ್ತಿಯಾಗಿ ನಾನು ಆ ಸಿನಿಮಾಗಳು ಮಾಡೋಕ್ಕೆ ನಾನು ಒಪ್ಪಲ್ಲ. ಆದರೆ ನಾನು ಒಪ್ಪಲ್ಲ ಅಂದಿದ ತಕ್ಷಣ ಈ ಸರ್ಕಾರಗಳು ಅವನ್ನು ಬ್ಯಾನ್ ಮಾಡೋಕ್ಕೆ ಯೋಗ್ಯತೆ ಅಥವಾ ಅರ್ಹತೆ ಇದೆ, ಅದು ಕಾನೂನು ಅಡಿಯಲ್ಲಿ ಅಂತ ನಾನು ಅದು ಕೂಡ ಒಪ್ಪಲ್ಲ. ಸೊ ಈ ಸಿಚುವೇಷನಲ್ಲಿ ಅದನ್ನು ವಾಕ್ ಸ್ವತಂತ್ರ, ಅಭಿವ್ಯಕ್ತಿ ಸ್ವತಂತ್ರದಲ್ಲಿ ನಾನು ಅದನ್ನು ಅದು ಇವಾಗ ವಿರುದ್ಧ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸರ್ಕಾರ ಅದನ್ನು ಬ್ಯಾನ್ ಮಾಡೋಕ್ಕೆ ಬಿಡದೆ ರಿಲೀಸ್ ಮಾಡೋದು ಯಾರು ನೋಡ್ತಾರೋ ನೋಡಲಿ, ಅದರ ವಿರುದ್ಧ ಸಿನಿಮಾ ಮಾಡ್ತಾರೋ ಮಾಡಲಿ, ಪ್ರತಿಭಟನೆ ಮಾಡ್ತಾರೋ ಮಾಡಲಿ, ಆದರೆ ಬ್ಯಾನ್ ಮಾಡಬಾರ್ದು. ಇವಾಗ ಎರಡು ವಿಚಾರ. ಮೊದಲನೇ ವಿಚಾರ, ಸೆನ್ಸರ್ ಬೋರ್ಡು ಅಂತ ಒಂದಿದೆ. ಅದು ಈ ನ್ಯಾಷನಲ್ ಲೆವೆಲಲ್ಲಿ ಸೆನ್ಸರ್ ಬೋರ್ಡ್ ಒಂದೊಂದು ಭಾಷೆಗಳಲ್ಲೂ ಸೆನ್ಸರ್ ಬೋರ್ಡ್ ಇರುತ್ತೆ. ಸೆನ್ಸರ್ ಬೋರ್ಡು ಒಂದು ಸಿನಿಮಾ, ಈ ಹಮಾರೆ ಬಾರೆ ಅನ್ನೋ ಸಿನಿಮಾದಲ್ಲಿ 11 ಕಟ್ ಮಾಡಿದ್ದಾರೆ. ಡೈಲಾಗ್ಸ್ ಆಗಿರ್ಬೋದು ಮತ್ತು ಟೈಟಲ್ಲು, ಅದು ಹಮ್ ದೋ ಹಮಾರೆ ಬಾರಾ ಅನ್ನೋ ಸಿನಿಮಾ ಇದ್ದದನ್ನು ಟೈಟಲ್ಲು ಚೇಂಜ್ ಮಾಡಿ ಹಮಾರ ಬಾರಾ ಅಂತ ತೀರ್ಮಾನ ಮಾಡಿದ್ದಾರೆ. ಮತ್ತು ಬಾಂಬೆ ಹೈಕೋರ್ಟು ಕೂಡ ಅವ್ರ ಮೇಲೆ ಇಂಜಂಕ್ಷನ್ ಇದ್ದಿದ್ದು ತೆಗೆದಾಕಿ ಅದನ್ನು ರಿಲೀಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಟ್ರೈಲರ್ ನೋಡಿಕೊಂಡು ಒಂದು ಡೈಲಾಗಿಂದ ಇಡೀ ಸಿನಿಮಾ ಬ್ಯಾನ್ ಮಾಡೋದು, ಕೋಟಿ ಕೋಟಿ ಬಂಡವಾಳ ಹಾಕಿರ್ತಾರೆ. ಸಿನಿಮಾನೂ ನೋಡದೆ ಒಂದು ಡೈಲಾಗ್ ನಿಮಗೆ ಸಮಸ್ಯೆ ಇದೆ ಅಂದರೆ ಅದನ್ನು ಮತ್ತೆ ನೀವು ಸೆನ್ಸರ್ ಬೋರ್ಡ್ಗೆ ಕಳಿಸಿ ಆ ಡೈಲಾಗ್ನ ಬೇಕಾದರೆ ಮ್ಯೂಟ್ ಮಾಡಿಸಿ ಅಥವಾ ಟ್ರೈಲರ್ಗೆ ನೀವು ಬೇರೆ ಬೇರೆ ಥರ ಚೇಂಜಸ್ ಕೊಡ್ಬೋದು, ಅದು ಕೂಡ ನಿಮ್ಮ ತೀರ್ಮಾನದಲ್ಲಿದೆ. ಆದರೆ ಅದು ಬಿಟ್ಟು ಸಂಪೂರ್ಣವಾಗಿ ಸಿನಿಮಾ ನೋಡದೆ ಅದನ್ನು ಬ್ಯಾನ್ ಮಾಡೋದಿರುತ್ತಲ್ಲ, ಅದು ಸಿನಿಮಾ ರಂಗದ ವಾಕ್ ಸ್ವಾತಂತ್ರ್ಯದ ಮೇಲೆ ಆಗುತ್ತೆ. ಈ ಕೋಟಿ ಕೋಟಿ ದುಡ್ಡು ಹಾಕಿರೋರ ಮೇಲೆ ಅದು ರಿಸ್ಕ್ ಆಗುತ್ತೆ. ನಾಳೆ ದಿನ ಯಾವ ಸರ್ಕಾರ ಬೇಕು, ಈಗ ನಮ್ಮ ಸಿನಿಮಾ ಆಗಿರ್ಬೋದು, ಯಾವ ಸಿನಿಮಾದ ಬೇಕಾದರೂ ಅವರ ಇಷ್ಟ ಪಂಡಗೆ ಬ್ಯಾನ್ ಮಾಡೋಕ್ಕೆ ಇದು ಒಂದು ಮಾದರಿ ಆಗುತ್ತೆ. ಅದು ನಮಗೆ ಸರಿ ಹೋಗಲ್ಲ. ನಿಮ್ಗೆ ಇಷ್ಟ ಇಲ್ಲದಿದ್ದರೆ ಸೆನ್ಸರ್ ಬೋರ್ಡ್ನಲ್ಲಿ ಮತ್ತೆ ಹಾಕಿ, ಕರ್ನಾಟಕದ ಸೆನ್ಸರ್ ಬೋರ್ಡ್ ಅಥವಾ ಹಿಂದಿನಲ್ಲಿ ಮತ್ತೆ ಸೆನ್ಸರ್ ಮಾಡಿಸಿ ಅಥವಾ ಏನೋ ಈ ಥರದ್ದು ಮಾಡಿಸಿ ಅದನ್ನು ಸ್ವಲ್ಪ ಆ್ಯಕ್ಷನ್ ತೊಗೋಬೋದು ಅದ್ರ ಮೇಲೆ. ಬಟ್ ಅದು ಬಿಟ್ಟು ಇಡೀ ಸಿನಿಮಾ ನೋಡ್ದಂಗೆ ಸಿನಿಮಾ ಬ್ಯಾನ್ ಮಾಡೋದು ನಮ್ಗೆ ಸರಿ ಕಾಣಿಸಲ್ಲ. ಮತ್ತು ಎರಡನೇದು, ಅಕಾರ್ಡಿಂಗ್ ಟು 1964 ಸಿನಿಮಾ ರಿಜಿಸ್ಟ್ರೇಷನ್, ಅದು ಇದು ಒಂದು ಯಾವುದೋ ಒಂದು ಇದಿದೆ, ಕಾಯ್ದೆ ಇದೆ. ಆ ಕಾಯ್ದೆ ಅಡಿಯಲ್ಲಿ ಇವರು ಅದನ್ನು ಬ್ಯಾನ್ ಮಾಡಿದ್ದಾರೆ ಈ ಸರ್ಕಾರ. ಆ ಕಾಯ್ದೆಯಲ್ಲಿ 2 ವಾರ ಬ್ಯಾನ್ ಅಂತ ಮಾತ್ರ ಇರೋದು ಅಂತ ಅದರಲ್ಲಿದೆ.
ಇವರು 2 ವಾರ ಆದಮೇಲೆ ರಿಲೀಸ್ ಮಾಡೋದಲ್ಲ, 2 ವಾರ ಆದಮೇಲೆ ಇನ್ನೂ 2 ವಾರ ಹಾಕ್ಬಿಟ್ಟು ಇನ್ನೂ ಮತ್ತೆ ಬ್ಯಾನ್ ಮಾಡ್ತಾರೆ. ಆಮೇಲೆ ಇನ್ನೊಂದು, ಸಿನಿಮಾ ರಿಲೀಸ್ ಮಾಡಿದಾಗ, ಇಡೀ ದೇಶದಲ್ಲಿ ರಿಲೀಸ್ ಮಾಡಿದಾಗ ಪ್ರೊಡ್ಯೂಸರ್ಗೆ ಎಲ್ಲ ಕಡೆ ಥಿಯೇಟರ್ಸ್ ನೋಡ್ತಾರೆ. ಒಂದ್ಸಲಿ ಸಿನಿಮಾ ರಿಲೀಸ್ ಆಗಕ್ಕೆ ಬಿಟ್ಟಿಲ್ಲ ಅಂದಮೇಲೆ ಮತ್ತೆ ಡಿಸ್ಟ್ರಿಬ್ಯೂಟರ್ಸ್ ಮುಂದೆ ಬಂದು ರಿಲೀಸ್ ಮಾಡ್ತಾರೆ ಅಂತ ನಂಬಿಕೆ ಇರಲ್ಲ. ನೋಡ್ರಿ, ನಿಮ್ಗೆ ಭಾಳ ಕಾಂಟ್ರವರ್ಸಿ ಇದೆ, ಸರ್ಕಾರನೇ ಬ್ಯಾನ್ ಮಾಡಿದೆ, ನಾವು ರಿಸ್ಕ್ ತೊಗೊಳ್ಳಲ್ಲ. ಯಾಕಂದರೆ ಇದರಲ್ಲಿ ಹಣಕಾಸು ಬಂಡವಾಳದ ಬಗ್ಗೆ ಬರುತ್ತೆ. ಒಂದ್ಸಲಿ ಜೂನ್ 7 ಕೋರ್ಟು ಪರ್ಮಿಷನ್ ಕೊಟ್ಟು ರಿಲೀಸ್ ಮಾಡಿಲ್ಲ ಅಂದಮೇಲೆ ಅದು ಮತ್ತೆ ರಿಲೀಸ್ ಆಗೋದಕ್ಕೆ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಮತ್ತೆ ರಿಲೀಸ್ ಮಾಡೋಕ್ಕೆ ಡಿಸ್ಟ್ರಿಬ್ಯೂಟರ್ಸ್ ಹಿಂದೆ ಮುಂದೆ ನೋಡ್ತಾರೆ, ಎಕ್ಸಿಬಿಟರ್ಸ್ ಹಿಂದೆ ಮುಂದೆ ನೋಡ್ತಾರೆ, ಮತ್ತು ಪ್ರೊಡ್ಯೂಸರ್ಗಳು ಭಾಳ ನಷ್ಟ ಆಗುತ್ತೆ. ಆ್ಯಕ್ಟರ್ಸ್ಗಳಿಗೂ ಅವರ ಒಂದು ಕಷ್ಟಪಟ್ಟು ಕೆಲಸ ಮಾಡಿರೋ, ಅವರ ಎಫರ್ಟ್ ಹಾಕಿರೋದೆಲ್ಲ ವೇಸ್ಟ್ ಆಗುತ್ತೆ. ತಂತ್ರಜ್ಞರು ಇರ್ತಾರೆ. ಒಂದು ಸಿನಿಮಾದಲ್ಲಿ ಒಂದು ಧರ್ಮದ ಬಗ್ಗೆ ಅಥವಾ ಒಂದು ಲಿಂಗದ ಬಗ್ಗೆ ಅಥವಾ ಒಂದು ವರ್ಗದ ಬಗ್ಗೆ ಯಾವ ಸಿನಿಮಾ ಮಾಡಿಲ್ಲ ಅಂತ ನಾವು ಭಾವಿಸ್ತೀವಿ. ಯಾವುದೇ ಒಂದು ಸಿನಿಮಾ ಅಂದರೆ ಅದು ಒಂದು ಓವರಾಲ್ ಟೀಮ್ ಎಫರ್ಟ್ ಅಂತ ಹೇಳುತ್ತೆ. ಆ ಇಡೀ ಟೀಮ್ ವಿರುದ್ಧ ಈ ಕ್ರಮ ತೊಗೊಂಡಿರೋದು ನಮ್ಗೆ ಸರಿಯಾಗಿ ಕಾಣಿಸಲ್ಲ.